ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ GBH 63 Updates YouTube channel. Arsikere Kola Shanteshwara ರಥೋತ್ಸವ ಪ್ರಯುಕ್ತ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಅರಸೀಕೆರೆ ಗ್ರಾಮದ ಕೋಲಶಾಂತೇಶ್ವರ ಮಠದಲ್ಲಿ ರಥೋತ್ಸವದ ಪ್ರಯುಕ್ತ ಅಕ್ಕಮಹಾದೇವಿ ಜಯಂತಿ ಹಾಗೂ ಮಹಿಳಾ ದಿನಾಚರಣೆ ಅಂಗವಾಗಿ 50ಕ್ಕೂ ಹೆಚ್ಚು ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ, ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಅಯ್ಯನಹಳ್ಳಿ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಗೃಹಿಣಿ ಮನೆಯ ಒಡತಿ ಸಂಸ್ಕಾರ ಆಚಾರ ವಿಚಾರವಂತಳಾಗಿದ್ದರೆ ಕುಟುಂಬ ಸಮೃದ್ಧಿಯಾಗಿರುತ್ತದೆ, ಹೆಣ್ಣು ಶಕ್ತಿಯ ಸ್ವರೂಪ ಎಂದು ಹೇಳಿದ್ದಾರೆ. ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಕಾಯಕ ಯೋಗಿಗಳು, ಈ ಭಾಗದ ಶಕ್ತಿಯ ಸ್ವರೂಪವಾಗಿದ್ದಾರೆ. ಮಠದಿಂದ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಅದರ ಜೊತೆಗೆ ಹೆಣ್ಣು ಮಕ್ಕಳಿಗೆ, ಗರ್ಭಿಣಿಯರಿಗೆ ಸೀಮಂತ, ಮುತ್ತೈದೆಯರಿಗೆ ಉಡಿ ತುಂಬಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ವಿಶೇಷವಾಗಿದೆ ಎಂದು ಹೇಳಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಆರುಂಡಿ ಸುವರ್ಣ ನಾಗರಾಜ್ ಉಪನ್ಯಾಸ ನೀಡಿ ಮಾತನಾಡಿ, ನಮ್ಮ ದೇಶ ಗುರು ಪರಂಪರೆ ಹೊಂದಿರುವ ದೇಶವಾಗಿದೆ. ಗುರು ದೈವಕ್ಕೆ ದಾರಿಯನ್ನು ನೀಡುವ ಮಠ ಯಾವುದಾದರೂ ಇದ್ದರೆ ಅದು ಅರಸೀಕೆರೆ ಕೋಲಶಾಂತೇಶ್ವರ ಮಠವಾಗಿದೆ. ಎಲ್ಲರ ಬಾಳಿಗೆ ಬೆಳಕಾಗಿದೆ. ದೈವವನ್ನು ನಂಬಿದರೆ ಶಾಂತಿ ನೆಮ್ಮದಿ ಸಿಗುತ್ತದೆ. ಹೆಣ್ಣು ಮಕ್ಕಳಿಗೆ ಶೋಷಣೆಯಾಗುತ್ತಿದೆ, ಅದನ್ನು ನಾವು ಖಂಡಿಸಬೇಕು. ಹೆಣ್ಣು ಮಕ್ಕಳು ಯಾವುದೇ ಸಮಸ್ಯೆ ಬಂದರೆ ಧೈರ್ಯವಾಗಿ ಎದುರಿಸಬೇಕು. ಹೆಣ್ಣು ಸಂಸ್ಕೃತಳಾಗಿ ಮಕ್ಕಳಿಗೆ ಶಿಕ್ಷಣ, ಸಂಸ್ಕೃತಿ, ಸಂಸ್ಕಾರ ನೀಡಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಅಧ್ಯಕ್ಷತೆ ಹಾಗೂ ಕಾರ್ಯಕ್ರಮ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೊಟ್ರಯ್ಯ ಸ್ವಾಮಿ, ಉಚ್ಚಂಗಿದುರ್ಗ ಶಿವಕುಮಾರ ಸ್ವಾಮಿ, ಮುಖ್ಯ ಶಿಕ್ಷಕ ಎಎಸ್ಎಂ ಗುರುಪ್ರಸಾದ್, ಈಶ್ವರಪ್ಪ, ನಿವೃತ್ತ ಪ್ರಾಂಶುಪಾಲರು ತುಮಕೂರು, YA Gowramma Annappa, AB Gurushanth ಗೌಡ್ರು, ಬಿ ರಾಮಣ್ಣ, ಎಎಚ್ ಕೊಟ್ರೇಶ್, ಇಟಗಳ್ಳಿ ಬಸವರಾಜ್, ಐಸಲಾಂ ಸಾಹೇಬ್, ಮಹಿಳಾ ಸಮಾಜದ ಮುಖಂಡರಾದ ಗಿರಿಜಾ, ಡಾಕ್ಟರ್ ಎಂ ಸುರೇಶ್, ಗರ್ಭಿಣಿಯರು, ಮುತ್ತೈದೆಯರು, ಆಶಾ ಕಾರ್ಯಕರ್ತೆಯರು, ಭಕ್ತರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು, ನಿರೂಪಣೆ ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಗೃಹಿಣಿ ಗೃಹ ಮುಚ್ಚತೆ ಅಂತ. ಒಂದು ಮನೆಯಲ್ಲಿ ಯಾವಾಗ ಆ ಮನೆಯ ಒಡತೆಯಾಗಿರ್ತಕ್ಕಂಥ ಗೃಹಿಣಿ ಸಂಸ್ಕಾರವಂತಳಾಗಿರ್ತಾಳೆ, ಆಚಾರವಂತಳಾಗಿರ್ತಾಳೆ, ವಿಚಾರವಂತಳಾಗಿರ್ತಾಳೆ, ಆ ಮನೆಯಲ್ಲಿ ಯಾವಾಗಲೂ ಕೂಡ ಸುಖ, ಶಾಂತಿ, ನೆಮ್ಮದಿ ನೆಲೆಯಾಗಿ ಇರ್ತದಂತೆ. ಅಲ್ಲಿ ಮೂರು ಜನ ಶಕ್ತಿ ನೆಲೆಯಾಗಿರ್ತಾರಂತೆ. ಯಾರಪ್ಪ ಅಂತಂದ್ರೆ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ. ಈ ಮೂರು ಜನನು ಕೂಡ ಆ ಮನೆಯಲ್ಲಿ ನೆಲೆಯಾಗಿ ಇರ್ತಾರಂತೆ. ಯಾಕೆ ಅಂದ್ರೆ ಆ ಮನೆಯ ಒಡತಿ ಸಂಸ್ಕಾರವಂತಳಾಗಿದ್ದಾಳೆ.
ಹೆಣ್ಣು ಮಕ್ಕಳು ಅಂತಾರೆ, ತಾಯಂದಿರು ಅಂತಾರೆ, ಮಾತೆಯರು ಅಂತಾರೆ, ಸಹನಾ ಮೂರ್ತಿಗಳು ಅಂತಾರೆ, ವಾತ್ಸಲ್ಯ ಮೂರ್ತಿಗಳು ಅಂತಾರೆ. ಸಪ್ತ ಸಾಗರಗಳಿಗೆ ಹೆಸರನ್ನ ಇಟ್ಟರು ಒಬ್ರಿಗಾರ ಗಂಡ ಹೆಸರಿತ್ತದ? ಇಡ್ಲಿಕ್ಕೆ ಸಾಧ್ಯನಾ? ನೋಡಿ, ಗಂಗೆ, ಯಮುನೆ, ನರ್ಮದಾ, ಸಿಂಧು, ಕಾವೇರಿ ಇವೆಲ್ಲ ಹೆಸರುಗಳು ಯಾರವು? ಹೆಣ್ಣು ಮಕ್ಕಳೇ.
ಹೆಣ್ಮಕ್ಳು.
ಎಷ್ಟೇ ದೊಡ್ಡ ಗುಡಿ ಇದ್ರೂ ಕೂಡ ಆ ಗುಡಿಗೆ ಯಾರು ಗ್ರಾಮ ದೇವತೆ ಅಂತಾರ? ಯಾವ ಗುಡಿಗೆ ಗ್ರಾಮ ದೇವತೆ ಅಂತಾರೆ ಅಂತಂದ್ರೆ ಯಾವ ಗುಡಿಯಲ್ಲಿ ಹೆಣ್ಣು ದೇವರು ಇರುತ್ತೋ ಅದಕ್ಕೆ ಮಾತ್ರ ಗ್ರಾಮ ದೇವತೆ ಅಂತಾರೆ ಹೊರತು ದೊಡ್ಡ ದೊಡ್ಡ ಗೋಪುರ ಕಟ್ಕೊಂಡಿದ್ದ ಗಂಡು ದೇವರುಗಳು ಯಾರು ಗ್ರಾಮ ದೇವತೆ ಅನ್ನೋದಿಲ್ಲ. ಹೌದಾ ಇಲ್ಲ? ಯಾಕಪ್ಪ ಅಂತಾರೆ ಅಂತಂದ್ರೆ ಶಕ್ತಿ ಸ್ವರೂಪಿಣಿ ಹೆಣ್ಣು, ಶ್ರೀಮತಿ, ಆಮೇಲೆ ಪತಿ. ಯಾಕೆ ಅಂತಂದ್ರೆ ಅದು ಕೂಡ ಶಾಸ್ತ್ರಬದ್ಧವಾದ್ದು. ನೀವೆಲ್ಲರೂ ಕೂಡ ಕೂಗ್ತೀರ ಜೈ ನಮ ಪಾರ್ವತಿ ಪತಿ ಅಂತೀರ. ಮೊದ್ಲು ಪತಿ ಹೇಳ್ತೀರಾ? ಮೊದಲು ಪಾರ್ವತಿನೇ ಹೇಳೋದು. ಯಾಕೆ ಅಂತಂದ್ರೆ ಆ ಶಕ್ತಿ ಸ್ವರೂಪಿಣಿಯನ್ನ ನಮ್ಮ ನಾಡಿನಲ್ಲಿ ಬಹಳ ಶ್ರೇಷ್ಠವಾಗಿ ಕಂಡಂತ ನಾಡು ಯಾವ್ದಾದ್ರೆ ಅದು ನಮ್ಮ ಭರತ ನಾಡು ಅನ್ನೋದನ್ನ ಯಾರು ಮರಿಬಾರ್ದು. ಸೀಮಂತದ ಕಾರ್ಯ ಇವತ್ತು ನಿಜವಾಗೂ ಕೂಡ ಪೂಜ್ಯರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಯಾಕೆ ಅಂತಂದ್ರೆ ಮಠ ಮಂದಿರಗಳಲ್ಲಿ ಇಂತಹ ಒಂದು ಪ್ರಾಂತ್ಯಗಳಲ್ಲಿ ಇಂತಹ ಒಂದು ಒಳ್ಳೆ ಕೆಲಸಗಳನ್ನ ಮಾಡಬೇಕು. ಯಾಕೆ ಅಂತಂದ್ರೆ ಎಲ್ಲರೂ ಎಲ್ಲಾ ರೀತಿಯ ಅನುಕೂಲಗಳನ್ನ ಪಡೆದು ಹುಟ್ಟಿರ್ತಕ್ಕಂಥವ್ರು ಬಹಳ ವಿರಳ. ಎಲ್ಲರ ಮನೇಲೂ ಶ್ರೀಮಂತಿಕೆ ಇರ್ತದೆ, ಎಲ್ಲರೂ ಕಾರ್ಯ ಮಾಡ್ತೀವಿ ಅಂತ ಅನ್ಕೊಳಕ್ ಆಗೋದಿಲ್ಲ. ಆದ್ರೂ ಕೂಡ ಹೆಣ್ಣು ಮಕ್ಕಳು ಬಯಕೆ ಇದ್ರೂ ಕೂಡ ಅದನ್ನ ಹೇಳ್ಕೊಳ್ಳೋದಲ್ಲೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಎಷ್ಟೋ ಕಷ್ಟಗಳಿರ್ತವೆ. ಅಂತಹ ಒಂದು ಕುಟುಂಬದವರಿಗೆ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜವಾಗೂ ಕೂಡ ಬಹಳ ಶ್ಲಾಘನೀಯ ಸ್ವಾಮೀಜಿಯವರೇ, ಧನ್ಯವಾದಗಳು. ಎಲ್ಲ ಕಡೆ ಕಾರ್ಯಕ್ರಮ ಮಾಡಿದಂತ ಕೀರ್ತಿ ಯಾರಿಗಾರು ಸಲ್ತಾ ಇದ್ರೆ ಅದು ನಮ್ಮ ಅರಸೀಕೆರೆ ಕೋಲಶಾಂತೇಶ್ವರ ಮಠದ ಅಜ್ಜವರಿಗೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮಕ್ಕಳಿಗೆ ಸತ್ ಪ್ರಜೆಗಳನ್ನ ಕೊಡ್ತಕ್ಕಂಥ ಶಕ್ತಿ ತಾಯಂದಿರಿಗಿದೆ. ಯಾಕಪ್ಪ ಅಂತಂದ್ರೆ ತಂದೆ ಎಷ್ಟೇ ಕಷ್ಟ ಬಿದ್ದು ದುಡಿದು ತಂದಾಕದು ಕರ್ತವ್ಯ ತಂದೆದು, ಆದ್ರೆ ಅದನ್ನ ಸರಿದಾರಿಯಲ್ಲಿ ತೂಗಿಸ್ತಕ್ಕಂಥ ಶಕ್ತಿ ಯಾರಿಗಾರು ಇದ್ರೆ ಅದು ತಾಯಂದಿರಿಗೆ ಮಾತ್ರ ಅಂತಕ್ಕಂಥ ಮಾತನ್ನ ಯಾರು ಕೂಡ ಮರಿಬಾರ್ದು. ಅದರಿಂದ ಯಾಕೆ ಅಂತಂದ್ರೆ ಏನಪ್ಪಾ ಸ್ವಾಮೀಜಿಗಳು ಬರೀ ನಮ್ಮ ಮೇಲೆ ಭಾರ ಹೊರಿಸ್ತಾರಲ್ಲ, ಹಂಗ ನಮ್ಮನೆ ಯಜಮಾನಗಳದ್ದು ಏನೋ ಕೆಲ್ಸವೇ ಇಲ್ವಾ ಅಂತ ತಿಳ್ಕೋಬೇಡಿ. ಯಾಕೆ ಅಂತಂದ್ರೆ ಅವ್ರದ್ದು ಕೂಡ ಕರ್ತವ್ಯ ಇದೆ. ಅದಕ್ಕೋಸ್ಕರ ಆ ಒಂದು ಶಾಸ್ತ್ರ ಹೇಳುತ್ತೆ, ಸತಿಪತಿಯರೊಂದಾದ ಭಕ್ತಿ ಹಿತದಿಂದ ಇರುವುದು ನೋಡ ಅಂತ. ಅದರಿಂದ ಇಲ್ಲಿ ಸತಿಯ ಪಾತ್ರ ಎಷ್ಟಿರ್ತದೋ ಪತಿಯ ಪಾತ್ರವೂ ಕೂಡ ಅಷ್ಟೇ ಇರುತ್ತೆ. ಅದಕ್ಕೋಸ್ಕರಲೇ ಅದರ ಒಂದು ನಿಮಿತ್ತವಾಗಿ ಕೂಡ ನಮ್ಮ ಮನೆಯಲ್ಲಿ ನಾವೆಲ್ಲರೂ ಕೂಡ ದೀಪಗಳನ್ನ ಹತ್ತೀವಿ. ದೀಪ ಹತ್ತಿರಿಲ್ಲ ನೀವು? ಎಷ್ಟು ದೀಪ ಹತ್ತಿರಿ? ಒಂದ್ ಹತ್ತಿರ, ಎರಡು ಹತ್ತಿರ?
ಎಣ್ಣೆ ರೇಟ್ ಬಹಳ ಐತಪ್ಪ, ಒಂದೇ ಹಚ್ಬೋದಾಗಿತ್ತು. ಆದ್ರೆ ಎಷ್ಟು ಹಚ್ತೀವಿ ನಾವು? ಎರಡು ಹಚ್ತೀವಿ. ಅದಕ್ಕೆ ಬತ್ತಿ ಒಂದ್ ಹಾಕ್ತೀವ, ಎರಡು ಹಾಕ್ತೀವ? ಎರಡು ಬತ್ತಿ ಹಾಕ್ತಿವಿ ನೋಡಿ, ಅದರಲ್ಲೂ ಧಾರಾಳ. ಯಾಕೆ ಅಂತಂದ್ರೆ ಆ ಮನೆಯಲ್ಲಿ ಹಚ್ತಕ್ಕಂಥ ದೀಪ ಆ ಮನೆಯ ಕುಟುಂಬದ ದಂಪತಿಗಳನ್ನ ಸಂಕೇತವಾಗಿ ತೋರಿಸುತ್ತೆ. ಒಂದು ಸತಿಯ ಧರ್ಮ, ಇನ್ನೊಂದು ಪತಿಯ ಧರ್ಮ. ಸತಿಪತಿಯರೊಂದಾದ ಭಕ್ತಿ ಹಿತದಿಂದ ಇರ್ಬೋದು ನೋಡ ಅಂತ ಯಾಕೆ ಹೇಳಿದ್ರಪ್ಪ ಅಂತಂದ್ರೆ, ಆ ಹಚ್ಚತಕ್ಕಂತ ಬತ್ತಿಯು ಕೂಡ ಎರಡನ್ನ ಹಾಕ್ತಿವಿ. ಆ ಎರಡನ್ನ ಹಾಕಿ ದೀಪಕ್ಕೆ ಎಣ್ಣೆಯನ್ನ ಬಿಟ್ಟು ಹಚ್ಚಿದ್ರೆ ಒಂದು ಸತಿ ಮತ್ತೆ ಇನ್ನೊಂದು ಪತಿ, ಇವೆರಡು ಒಂದಾಗಿ ಉರಿದಂತ ದೀಪದ ಒಂದು ದೀಪ ನಂದಾ ದೀಪದಂತೆ ಅವ್ರ ಮನೆಯಲ್ಲಿ ಯಾವಾಗಲೂ ಕೂಡ ಜ್ಯೋತಿ ಪ್ರಜ್ವಲಿಸ್ತಾ ಇರ್ಲಿ ಅಂತಕ್ಕಂಥ ಉದ್ದೇಶಕ್ಕೋಸ್ಕರ ಸನಾತನ ಧರ್ಮದಿಂದಲೂ ಕೂಡ ಆ ಕುಟುಂಬದಲ್ಲಿ ಎರಡು ದೀಪ ಹಚ್ಚಬೇಕು, ಎರಡು ಬತ್ತಿ ಹಾಕಬೇಕು ಅಂತಕ್ಕಂಥ ಒಂದು ಸಂಕೇತವನ್ನ ನಾವೆಲ್ಲರೂ ಕೂಡ ಬೆಳೆಸ್ಕೊಂಡು ಬಂದವರಾಗಿದ್ದೀವಿ. ಆದ್ರಿಂದ ನಾವೆಲ್ಲರೂ ಕೂಡ ಹೆಣ್ಣು ಮಕ್ಕಳು ಬಹಳ ಜಾಣರಾಗಿ ಜೀವನವನ್ನ ಬೆಳೆಸಬೇಕು. ಅದಕ್ಕೋಸ್ಕರಲೇ ಹೆಣ್ಣು ಮಕ್ಕಳಿಗೆ
ದೈವಕ್ಕೂ ಅಂತರ ಉಂಟು. ಗುರು ತೋರ ದೈವದೆಡೆಯನ್ನು, ಅಂದ್ರೆ ಆ ಗುರು ನಮಗೆ ದೈವದ ದಾರಿಯನ್ನ ತೋರಿಸ್ತಾರೆ. ದೈವತ ಗುರು ತೋರುವುದೇ ಸರ್ವಜ್ಞ. ಸರ್ವಜ್ಞ ಒಂದು ಮಾತನ್ನ ಕೇಳ್ತಾರೆ ನೋಡ್ರಿ, ಗುರುವಿಂಗೆ ದೈವಕ್ಕೆ ಹಿರಿದು ಅಂತರ ಉಂಟು, ಬಹಳಷ್ಟು ವ್ಯತ್ಯಾಸ ಇದೆ ದೈವಕ್ಕೂ ಮತ್ತು ಗುರುವಿಗೂ. ಯಾಕೆ ಅಂತ ಹೇಳಿದ್ರೆ ಗುರು ನಮಗೆ ದೈವವನ್ನ ತೋರಿಸ್ತಾರೆ, ದೈವ ಏನನ್ನು ತೋರಿಸೋದಿಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ಹೋಲಿಕೆ ಮಾಡ್ಕೊಳ್ಳೋದ್ರ ಮೂಲಕ ಸರ್ವಜ್ಞ ಹೇಳಿದ್ದಾರೆ. ಅಂದ್ರೆ ನೋಡ್ರಿ, ಇವತ್ತು ನಮಗೆ ದೈವದ ದಾರಿಯನ್ನ ತೋರಿಸ್ಕೊಡ್ತಕ್ಕಂಥವ್ರು ಗುರು. ಅಂತ ಒಂದು ಮಠ ಕೋಲಶಾಂತೇಶ್ವರ ಮಠ ಇವತ್ತು ಅರಸೀಕೆರೆಯಲ್ಲಿದೆ. ಎಲ್ಲರ ಬಾಳಿಗೆ ಬೆಳಕಾಗಿದೆ, ಜ್ಞಾನದ ದೀವಿಗೆಯಾಗಿದೆ ಅಂತ ಹೇಳಿದ್ರೆ ನೀವ್ ಎಷ್ಟು ಅದೃಷ್ಟವಂತರು ಅಂತ ಹೇಳಿ ನಾವಿಲ್ಲಿ ಕೇಳ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲಿ ದೈವ ನೆಲೆಸಿರುತ್ತೋ ಅಲ್ಲಿ ಶಾಂತಿ ನೆಲೆಸಿರುತ್ತೆ, ಎಲ್ಲಿ ದೈವ ನೆಲೆಸಿರುತ್ತೋ ಅಲ್ಲಿ ನೆಮ್ಮದಿ ನೆಲೆಸಿರುತ್ತೆ. ಅಂತ ಒಂದು ಅಭೂತಪೂರ್ವವಾದ ಮಠವನ್ನ ನೀವು ಹೊಂದಿದ್ದೀರಿ. ನನಗೆ ಇಲ್ಲಿ ಅಶುತೋಷ್ ಮುಖರ್ಜಿ ಅನ್ನುವಂಥವ್ರು ನಮ್ಮ ದೇಶದ ನಾಯಕರು. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅಂದ್ರೆ ಒಬ್ಬ ಹೆಣ್ಣಿಗೆ ಎಷ್ಟು ಮಹತ್ವ ಇದೆ, ಒಬ್ಬ ತಾಯಿಗೆ ಎಷ್ಟು ಮಹತ್ವ ಇದೆ ಅನ್ನುವಂಥದ್ದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ರಿ, ಅವ್ರನ್ನ ಬ್ರಿಟಿಷರು ಆಗ ನಮ್ಮನ್ನ ಆಳ್ತಾ ಇದ್ರು. ಅವ್ರು ಕರೆಸ್ತಾರೆ, ಕರೆಸಿ ಹೇಳ್ತಾರೆ, ನೀನು ಇಂಗ್ಲೆಂಡ್ಗೆ ಹೋಗಿ ಇಂಥದ್ದೊಂದು ಕೆಲಸವನ್ನ ಮಾಡ್ಕೊಂಡು ಬರ್ಬೇಕು ಅಂತ. ನೋಡ್ರಿ, ಬ್ರಿಟಿಷರು ಇದ್ದಾರೆ, ಅವ್ರ ಮಧ್ಯೆ ವ್ಯಾಘ್ರಗಳು ಇದಾವೆ, ಮೃಗಗಳು ಇದಾವೆ, ಅನೇಕ ಶೋಷಣೆಗಳು ಕೂಡ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇದಾವೆ. ಇಂಥ ಶೋಷಣೆಗೆ, ಇಂಥ ಅನ್ಯಾಯಕ್ಕೆ ನಲುಗಿ ಹೋಗ್ತಕ್ಕಂತ ಎಷ್ಟೋ ಹೆಣ್ಣುಗಳನ್ನ ನಾವು ಕಾಣ್ತಾ ಇದ್ದೇವೆ. ಇನ್ನು ನನ್ನ ಕೈಯಿಂದ ಏನೂ ಆಗೋದಿಲ್ಲ, ನನ್ನ ಜೀವನ ಮುಗಿತು ಅನ್ನುವಂತಹ ನಿರಾಶಾದಾಯಕವಾದ ಜೀವನವನ್ನ ಕಳೆಯುವಂತ ಸಂದರ್ಭದಲ್ಲಿ ಎಲ್ಲೋ ಎದ್ದ ಒಂದು ಕೂಗು, ಎಲ್ಲೋ ಎದ್ದ ಒಂದು ಗರ್ಜನೆ, ಎಲ್ಲೋ ಎದ್ದ ಒಂದು ಆರ್ಭಟ ನಮ್ಮನ್ನ ಎಚ್ಚರಿಸುತ್ತೆ, ನಮ್ಮ ಸುತ್ತಮುತ್ತಲೂ ಇರುತ್ತೆ. ಅದು ಹೇಳುತ್ತೆ, ಹೆಣ್ಣು ಮಗಳೇ, ನಿನ್ನ ಕೈಯಿಂದ ಎಲ್ಲ ಆಗುತ್ತೆ, ನೀನು ನಿರಾಶಳಾಗಬೇಡ, ಹೋರಾಡು, ಮುನ್ನುಗ್ಗು, ನಿನ್ನ ಜೀವನವನ್ನ ಎದುರಿಸು. ನಾವು ದೇಶಕ್ಕಾಗಿ ಯುದ್ಧ ಮಾಡೋದು ಬೇಡ, ನಮ್ಮ ಬದುಕನ್ನ ಕಟ್ಟಿಕೊಳ್ಳೋಣ, ನಮ್ಮ ಜೀವನವನ್ನ ನಾವು ನಡೆಸಿಕೊಳ್ಳುವಷ್ಟು ಶಕ್ತಿಯನ್ನ ನಾವು ಹೊಂದೋಣ ಅನ್ನುವಂತ ಕೂಗು ನಮ್ಮನ್ನ ಎಚ್ಚರಿಸುತ್ತೆ. ಅವರು ಬೇರೆ ಯಾರು ಅಲ್ಲ, ನಮ್ಮ ತೊಡನೆ ಇದ್ದು ನಮ್ಮಂತೆ ಸಾಧನೆಯನ್ನ ಮಾಡಿ ಮೆರೆದಿರ್ತಕ್ಕಂಥ ಎಷ್ಟೋ ಹೆಣ್ಣು ಮಕ್ಕಳ ಕೂಗು ನಮ್ಮನ್ನ ಎಚ್ಚರಿಸಬೇಕು. ಅದಕ್ಕೆ ನಾನು ಅನೇಕ ಉದಾಹರಣೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಮ್ಮ ಕೈಯಿಂದ ಏನು ಆಗಲ್ಲ ಅನ್ನುವಂತ ಮಾತನ್ನ ಯಾವತ್ತೂ ಕೂಡ ನೀವು ಹೇಳ್ಬೇಡಿ, ನಮ್ಮಿಂದಲೇ ಎಲ್ಲ. ಯಾಕೆ ಅಂತ ಹೇಳಿದ್ರೆ, ನಾವು ಒಂದು ವಚನವನ್ನ ನಾವು ನೆನ್ಪು ಮಾಡ್ಕೊಳ್ಳೋಣ. ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ಶಿವನ ತೊಡೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ವಿಷ್ಣುವಿನ ಎದೆಯನ್ನೇರಿತ್ತು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ ಅನ್ನುವಂತ ಒಂದು ಸಿದ್ದರಾಮೇಶ್ವರರ ವಚನವನ್ನ ನಾವು ಕೇಳಿದ್ರೆ ನಮಗೆ ಅರ್ಥ ಆಗುತ್ತೆ. ತಾನೇ ಮಾಡಿದಂತ ಹೆಣ್ಣು ತನ್ನ ತಲೆಯನ್ನೇರಿತ್ತು ಅಂದ್ರೆ ಗಂಗೆಗೆ.